ಇದ್ರಾಗ ಚಿಕಣಿ ಅಡಿಕೆ ಅದ, ಇದ್ರ ಅಡಿಕೆ ಅದ. ಏನ ಸುಕ್ಕಡಿಕೆ ಹಾಕೊಳತ್ಲೆ ನಮೂನಿ ಎದೆ ಸಿಕ್ಕೊಂಬಿಡ್ತದ ತ್ರಾಸಾಗಿ.
ಏನು ಮಾಡಕತ್ತಿಲೇ?
ಅಡಿಕೆ ಆರಿಸ್ ತೆಗಿಯತೇನೆ ಅಪ್ಪ. ಇವು ಏನು ಸುಕ್ಕಡಿಕೆ, ಚಿಕಣಿ ಅಡಿಕೆ, ಚಾಲಿ ಅಡಿಕೆ ಎಲ್ಲ ಕುಡಿಸ್ಬಿಟ್ಟಿರಿ. ನನಗರ ಹಾಕೊಳ್ಳೋದಾಗಲ್ಲ ಬಿಡಲ್ಲ ತಗ. ಅವು ಚಿಕಣಿ ಅಡಿಕೆ ಎದೆ ಸಿಕ್ಕೊಂಡು ಒಂದು ನಮೂನಿ ಉಸುಲ್ಗಟ್ಟೆ ಎದೆ ನೋವು ಬರ್ತತ ತಗ. ಇವು ರಾಶಿ ಅಡಿಕೆ ಆದ್ರೆ ಹಾಕೋಬೋದಪ್ಪ.
ಯಾವ ಒಂದು ತಂದನಿ ಕೂಡಿಸಿದ್ವು ಅಂದ್ರೆ ಎಡೆ ಎಡ ಬಾಯಾಗ ಉಕ್ಕೊಳಕ್ ಬರ್ತೈತೆ ಅಂತ ಅಂದಿದ್ದು. ಹಿಂಗೆ ಮಾಡ, ಅವ್ನು ಎಲಿ ಗಿಲಿ ಎಲ್ಲ ಅರ್ಬ್ಯಾಗ ಹೊಚ್ಚಿಟ್ಟಿ ಇಲ್ಲ ಚಂದಗಿ. ನಿನಗೆ ಎಷ್ಟು ಸಲ ಹೇಳೇ ನಾನು? ಯಾರಿಗೆ ಬಾಯ್ ಮಾಡತ್ತ ನೀವ? ಹಾ, ನಡಿ ಒಳಗ. ಇಷ್ಟು ಮಿಕ್ಕದ್ ನಿಂತಿ ನೀನು? ನಡಿ ಒಳ ನಡಿ, ಫಸ್ಟ್ ಒಳಗೆ ನಡಿ, ಮಾತಾಡಕ್ ಬಿಡ.
ಅಯ್ಯೋ ದೇವ್ರೆ, ನಾನೇನು ಮಾಡಿದೆ ರೀ? ಕುಂತಿದ್ದೆ ತಪ್ಪಾತ್ ನಿಮ್ಗೆ ತಗ. ಹಿಂಗೆ ಹಾತ್ ಬಿದ್ದಾಗ ನಿಂತು ಬಾಯ್ ಮಾಡಿದ್ರೆ ನಡೀತೈತನಲ್ಲ. ನಾನು ನಾಲ್ಕು ಬಾಂಡೆ ತಿಕ್ಬಿಟ್ರೆ ನಿಮ್ಗೆ ಅವಮಾನ ಆಕತಿ.
ಯಾರಿಗೆ ಬೈಯಾಕತ್ತಾನು ಮರೇ ಇವ? ಹೆಂಡತಿಗೆ ಇರ್ಬೇಕು. ಹ್ಞೂ, ಮತ್ತೆ ಬೈಲಾರ್ದು ಇನ್ನೇನು ಮಾಡ್ತಾನೆ?
ಎದಕ್ಕೆ ಆ ಹುಡುಗಿ ಮ್ಯಾಗ ಹಂಗೆ ಉರಿದು ಬೀಳ್ತಾನೆ ಏನಾತಗ? ಏನು ಮಾಡಕತ್ತಿದ್ದಿತ್ತದ ಪಾಪ? ಏನಾತವ, ಎದಕ್ಕೆ ಬಾಯ್ ಮಾಡಕತ್ತಾನ? ಏನ ನಿಮ್ಮ ಮಗನ್ನ ಕೇಳ್ರಿ. ಒಟ್ಟಿ ಮನಿ ಒಳಗ ನೆಮ್ಮದಿ ಇಲ್ದಂಗ ಆಗೈತ್ ನನ್ನ ಬಾಳೆ.
ಸಾವಿರ ಸಲ ಹೇಳೇನಿ, ಮತ್ತು ಹೋಗಿ ಬಾಗಲ ಕುಂತಿ. ಯಾಕ ಯಾರು ನೋಡಕ್ ಕುಂತಿದ್ದಿ? ಏನ್ ಹಾಕಿ ಕತ್ತ ಇಲ್ಲಡ, ಇವೆಲ್ಲ ನನ್ನ ಮುಂದೆ ನಡೆಸ್ಬೇಡ ನೀನ. ಏನೋ ಹೋಗ್ಲಿ ಏಂತಿ ಅಂತೇಳಿ ಚಂದ ಪ್ರೀತಿಯಿಂದ ನಾಲ್ಕು ಮಾತಾಡ್ಕೊಂತ ಚಂದಾಗಿದ್ರ ಎಟ್ಟಿರ್ಬೇಕು ನಿಂದ. ನಿನಗೆ ಸಾವಿರ ಸಲ ಏನಿಲ್ಲ, ಮುಂಚೆ ಬಾಗಲ ಬಾಂಡೆ ತಿಕ್ಬೇಡ ಅಂತೇಳಿ, ಹಿತ್ತಲ ಬಾಗಲ ತಿಕ್ಕ ಅಂತೇಳಿ ಅದ್ರ ಗತೆನ ಮಾಡ್ಸೇನಲ್ಲಿ. ಮುಂಚಲ್ ಬಾಗಲ ಯಾಕೆ ತಿಕ್ಕಿದಿ ಬಾಂಡೆ ನೀನು? ಆ, ಯಾಕೆ ತಿಕ್ಕಿದಿ?
ಏನ್ ಮಾತಾಡ್ತೀರಿ ಬಾಯಿಗೆ ಬಂದಂಗ? ಯಾರು ನೋಡಕ್ ಹೋಕ್ಕೇನ್ ನಾನು ಬಾಗಲ ಕುಂತ? ಯಾರ ಇದ್ರನ ಅಲ್ಲಿ? ನಿಮ್ದಂದ ತಗ ಏನ್ ನಿಮ್ಗ ಮಾತು ಬರ್ತೈತಿ, ಮತ್ತೆ ಯಾರ ಮಾತಾಡ್ತಾರ? ಎಲ್ಲಾರು ನಿಮ್ಮಂಗ ಮಾಡ್ತಾರನ ಕಟ್ಕೊಂಡು ಹೆಂಡತಿಗೆ? ಬರೇ ಅನ್ಮಾನ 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 ಅನ್ಮಾನ. ಯಾರು ನೋಡ್ತಾರ ಏನ ನನ್ನ ಹೆಂಡತಿನ ಅಂತೇಳಿ. ಯಾರಿಗೂ ಇಲ್ಲ ಅತ್ತಂಗ್ಯಾರಿಲ್ಲ ನೋಡು, ಹೆಂಡತಿಯಾರಿಲ್ಲ. ಹೆಣ್ಮಕ್ಳು ನಾನು ಒಬ್ಬೇಕಿರೋದು ಜಗತ್ನ್ಯಾನ, ಮತ್ತೆ ಯಾರು ಅದಾರನ? ತಗ ಹಿತ್ತಲಾಗ ಬಾಂಡೆ ತಿಕ್ಕಾಕ ಜಗ್ಗಷ್ಟು ಕೆಂಪಿರ್ಬೇಕವಲ್ಲಿ ಭಾಂಡೆದಂತಿಲ್ ಕುಂದ್ರಾಕ ಆಗ್ಲಾರ್ದಷ್ಟು. ಆ ಏನು ಸುಡ್ಗಾಡ ಐತೆ ಯಾರಿಗೆ ಗೊತ್ತಲ್ಲ. ಅದಕ್ಕೆ ಅಲ್ಲಿ ಆಗಲ್ಲ ತೆಗಿಯತ್ತಾಗ ಏನು ಬಾಂಡೆ ಇಟ್ಕೊಂಡು ಕುಂದ್ರದು ಏನಂತೆ ಮುಂಚೆ ಬಾಗಲ ತಿಕ್ಕಾಕತ್ ನೀವು ನೀರು ಇಟ್ಕೊಂಡು. ಏನ ತಿಕ್ಕಿದ್ರ ಅಲ್ಲಿ ನೀರು ಹೋಗಕ್ಕೆ ಹರಿ ಐತಿಲ್ಲ.
ನೀರ್ ಹೋಗಾಕ ಹರಿ ಏನ ಐತಿ, ಆದ್ರ ಅಲ್ಲಿ ನಿನಗೆ ತಿಕ್ಕಾಕ ಪರ್ಮಿಷನ್ ಇಲ್ಲ. ಏನ ಬಾಂಡೆ ತಿಕ್ಕಾಗಿಲ್ಲ ಅಂದ್ರೆ ನಮ್ಮ ಅವ್ನ ಕಳ್ಸ್ಬೇಕಿತ್ತ. ಮುಂಚೆ ಬಾಗಲಾಗ ಆಕಿ ತಿಕ್ತಿದ್ಲ ಬಾಂಡೆ, ನೀ ಯಾಕೆ ತಿಕ್ಕಿದಿ?
ಬಿಡಲ ಹೋಗ್ಲಿ. ಯೋ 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 ಯೋ, ನಾಲ್ಕು ಬಾಂಡೆ ತಿಕ್ಕು ಬಂದಿದ್ದಕ್ಕ ಹುಡುಗಿಗೆ ಆ ನಮ್ನಿ ಮಾಡಕತ್ತಿ ಊರ್ ಬಾಡೆ. ಹಾ, ನಿನಗೇನು ಬಂದತ್ಲ ಇಷ್ಟು ಅನುಮಾನ ಪಡೋದು ಚಲೋ ಅಲ್ಲಲ್ಲ ಹೆಂಡತಿ ಮ್ಯಾಗ. ಹಂಗೆ ಮಾಡಬಾರ್ದಪ್ಪ. ಏನ ಹಂಗ ಹೆಣ್ಮಕ್ಳು ಕೆಡ್ಬೇಕಂತ ಮನಸ್ಸು ಮಾಡಿದ್ರ ಏನು ನಿನಗೆ ಮುಂಚೆ ಬಾಗ್ಲಾಕ ಕುಂತ ಭಾಂಡೆ ತಿಕ್ಕೆ ಕೆಡ್ಬೇಕನ ಊರ್ ಬಾಡೆ? ಹಾ, ಒಳಗೆ ಕುಂತ್ರು ಅದ ಆಡ್ತಾರ. ಏನು ಅದೇನ ನೀನು ಅದನ್ನೇನು ದಾರಿ ತೋರಿಸ್ಕೊಡ್ಬೇಕಾಗಿಲ್ಲ.
ಏ ಸುಮ್ನಿರವ ನೀನ, ಹೇಳಿದ್ದಕ್ಕಿರೋದು ಮಾತಾಡ್ಕೊಂತ ಯಾವಾಗ ನೋಡಿದ್ರು ಅತ್ತಾಗ. ನೀ ಕೊಟ್ಟು ಸಲಿಗೆ ಯಾಕೆ ಹಂಗೆ ಮಾಡೋದು? ನಂಗೆ ಇಷ್ಟ ಇಲ್ಲವಾ ಹಂಗೆ ಬಾಂಡೆ ಪಾಂಡೆ ತಿಕ್ಕುದು? ನನ್ನ ಹೆಂಡತಿ ಬಾಗಲ ಕುಂತ ತಿಕ್ಕೋದು ನನಗೆ ಇಷ್ಟ ಇಲ್ಲ. ಹಿತ್ತಲ ಬಾಗಲಾಗ ಅರಿಬಿ ಹೋಗಿಬೇಕು, ಹಿತ್ತಲಾಗ ಬಾಂಡೆ ತಿಕ್ಬೇಕು, ಒಳಗೆಲ್ಲ ಸಂತಿ ತಂದಾಕೇನಿ ಮಾಡ್ಕೊಂಡು ತಿನ್ಬೇಕು, ತಣ್ಣ ಮನ್ಯಾಗ ಇರ್ಬೇಕು, ಖುಷಿ ನಾಡ್ಕೊಂತ ಆಡಿಸ್ಕೊಂತ.
ಹ್ಞೂ, ಜೈಲ್ನಾಗ ಇದ್ದಂಗೆ ಆಗೈತೆ ನನ್ನ ಬಾಳೆ.
ಯಾಕೆ ಬಾ ಭಾಳ ಒಳ್ಳೆ ಮಾತಾಡಕತ್ತೀಯಲ್ಲ? ಅವ ಹೇಳಿದ್ರೆ ತಪ್ಪೇನೈತಿ? ಅಲ್ಲ, ನಿಮ್ಮತ್ತಿ ಇಷ್ಟು ವರ್ಷ ನನ್ನ ಕೈಯಾಗ ಬಾಳೆ ಮಾಡ್ಕೊಂಡು ಹೋದಕ್ಕಿ ಕೇಳಿ ನಿಮ್ಮತ್ತಿನ ಯಾವತ್ತಾರ ಹೊರಗೆ ಹೋಗಿ ನಿಂತು ಗೊತ್ತೈತೆನ? ಈಗ ಇತ್ತಿತ್ತಾಗ ಸೊಸಿ ಬಂದ ಮೇಲೆ ಒಂಚೂರು ಹೋಗಿ ಮಾತಾಡ್ಕೊಂತ ಕುಂದಿರ್ತಾಳ, ಅದು ಭಾಳ ಇಲ್ಲ. ನೋಡ್ತೀನಿ ನೀನೇ. ಮತ್ತು ನೀ ಅವ್ರ ಶಾಂತವನ ಮನೆಗೆ ಹೋಗಿ ಬರ್ತಿ ಮಧ್ಯಾಹ್ನ ಮರುವತ್ನ್ಯಾಗ, ಹಾಂ ಬೇಡ ಅನ್ನಕ್ಕಾಗ್ಲಿ ಯಾರು ನಿನಗೆ ಹೋಗಂದಿರ್ತಾರೆ? ಗಂಡ ಹೇಳ್ದಂಗೆ ಕೇಳೋದು ಕಲೀರಿ ಹೆಣ್ಮಕ್ಳು ನೀವು. ಎದಕ್ಕೆ ಒಳ್ಳೆ ಒಳ್ಳೆ ಮಾತಾಡ್ತೀರಿ?
ಮತ್ತಿನ್ನೇನ್ರಿ ಮಾವರ? ಆ ಬರೇ ಅನ್ಮನ್ ಪಡೋದಂದ್ರ ಐತಿನ ಇಲ್ಲ ಅದಕ್ಕೆ ಏನು ತೀರ ಏನ ನಾವೇನು ಹಗ್ಗಕ್ಕೆ ಬಿದ್ದೇವನ? ಏನ್ ನಾವೇನು ಅದನ್ನ ಮಾಡ್ಕೊಂತ ಅಡ್ಡಾಡೋ ಹೆಂಗಸೂರ? ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದ್ರಿ ಅತ್ತಿಯರ ಮಾವರ. ಸ್ವಲ್ಪ ತಿಳ್ಕೊರಿ ನೀವು. ನೀವು ಅತ್ತಿಯರಿಗೆ ಹಂಗಿಟ್ರೆ ಅಂದ್ರೆ ಈಗೂ ಹಂಗ ಇಡಕತ್ತೇತನ. ಮದುವೆ ಆಗಿ ಇಟ್ಟು ವರ್ಷ ಅದು ಒಂದು ಪಿಕ್ಚರ್ಗೆ ಹೋಗಿದ್ ಗೊತ್ತಿಲ್ಲ, ಒಂದು ಪ್ಯಾಟಿಗೆ ಹೋಗಿದ್ ಗೊತ್ತಿಲ್ಲ. ಹಾಂ, ನಮ್ಮ ಕರ್ಮಕ್ಕೆ ತಕ್ಕ ತವ್ರ ಮನ್ಯಾಗಾರ ಭಾಳ ದಿನ ಇರಾಕ್ ಬಿಡ್ಲಿಲ್ಲ. ಬಣೆತನನು ಎರಡು ದಿನ ಎರಡು ತಿಂಗಳಿಗೆ ಕರ್ಕೊಂಬಂದಾರ. ಮತ್ತೆ ಎಲ್ಲಿರ್ಬೇಕಾತ್, ನಾ ಏನು ಮಾಡ್ಬೇಕಾತ? ಮೂರತ್ತು ನಾಲ್ಕು ಗಾಡಿ ನಡ್ಕೊ ಬಿದ್ದಿರ್ಬೇಕನ? ಶಾಂತವನ್ ಮನೆಗೆ ಹೋಗ್ಯಾರ ಅಂತ ನೀವು ಅಂತೀರಿ. ಶಾಂತವ್ರ ಮನೆಗೆ ನಾ ಹೋದೆ ಅಲ್ಲ, ಮನೆಗೆ ಗೊತ್ತಾತು. ಆ ಫ್ಯಾಕ್ಟ್ರಿ ಒಳಗೆ ಅದೇನದು ಹಪ್ಪಳ ಸಂಡಿಗೆ ಅವೇನೇನೋ ಮಾಡ್ತಾಳಲ್ಲ ಉಪ್ಪಿನಕಾಯಿ ಅದು, ಅದ್ರಾಗ ಕೆಲ್ಸಕ್ಕೆ ಬರ್ತಾರೆ ಇವ್ರು. ಪ್ರೇಮಕ್ಕ ಆತು, ಪಾತಿಮಾ ಆತು, ಆಕಿ ಲತಾ ಆತು, ಪುಷ್ಪ ಆತು, ಅಷ್ಟ್ರು ಬರ್ತಾರೆ ಕೆಲ್ಸಕ್ಕೆ. ಹಾ, ಮೊನ್ನೆ ಅಂದ್ಲಕ್ಕಿ ಪಾತಿಮಾ ಬಾಯ್ ಬಿಟ್ಟು ಗೊತ್ತನ್ರಿ, ಹಾ ಬೇಕಾದಂಗ ದುಡ್ಡು ಮಾಡ್ಕೊಳಕತ್ತೇವಿ, ಸಂಘದಾಗ ಸಾಲ ತಗ್ಸುದ ಬೇಡ, ಬೇಕಾದಂಗ ವಾರ ಆಗತ್ಲೆ ಪಗಾರ ಬೈ ಕೈಗೆ ಬರಾಕತ್ತೈತಿ, ದಿನ ಎರಡ್ನೂರು ಮುನ್ನೂರು ರೂಪಾಯಿ ಪಗಾರ ಕೆಲ್ಸಕ್ಕೆ ತಕ್ಕಂಗೆ ಮೈ ಮೇಲಿಂದ ಕೊಡ್ತಾಳ shantakka. ಹಾ, ಬೇಕಾದಂಗೆ ನಮ್ಗೆ ಈಗ ಮನಿಗೆ ರೊಕ್ಕ ಆಗಾಕತ್ತೈತಿವ, ಬಂಗಾರ ಬೆಳ್ಳಿ ತಗೋಬೇಕಂತೇಳಿ ರೊಕ್ಕ ಕೂಡ್ಸಿಟ್ಕೊಳಕತ್ತೇವಿ. ಹಾ, ಆಮೇಲೆ ನಮ್ಗೆ ಒಂದು ಏನೋ ಒಂದು ಜೀವನಕ್ಕೆ ಒಂದು ದಾರಿ ಅಥವಾ ಈಗ ಒಂದು ದಂಧೆ ಚಾಲು ಮಾಡೋದಕ್ಕೆ ನಮಗಂತೂ ಹೊರಗೆ ಬೇರೆ ಎಲ್ಲಿ ಹೋಗಿ ದುಡಿದು ಗೊತ್ತಿದ್ದಿಲ್ಲ, ಇಲ್ಲೇ shantakka ಇದನ್ನ ಮಾಡೋಕ್ಕಾಗ್ಲಿ ನಮಗೂ ಒಂದು ಕೈ ನಡ್ಯಾಕತ್ತೈತಿವ ಅಂತಂದ್ರು. ಎಂಥ ಬೇಜಾರಾತ್ ಗೊತ್ತನ್ರಿ. ಆ ನನ್ನ ಹಣೆ ಬರಕದಿಲ್ಲಲ್ಲ ಅಂತೇಳಿ. ಅವರೆಲ್ಲ ಹೆಣ್ಮಕ್ಳಲ್ಲನ, ಅವ್ರ ಗಂಡುಗಳು ಹೊರಗೆ ಬಿಡುದಿಲ್ಲನ, ಅವ್ರು ಇನ್ನೊಬ್ರು ಗಂಡಸರು ನೋಡ್ಕೊಂತಾನ ಅಡ್ಯಾಡ್ತಾರನ. ಮಾತಾಡ್ಬೇಕ್ರಿ ಅತ್ತಿಯರ, ಇವ್ರು ತೀರ ಮಾತಾಡ್ತಾರ ಅಲ್ರಿ ಮಾವರ. ಹತ್ತು ರೂಪಾಯಿ ಬೇಕಂದ್ರೆ ಇವ್ರಿಗೆ ಕೈ ಚಾಚ್ಬೇಕು, ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತೇಳಿ. ಅದಕ್ಕೂ ಕೊಡಾಕ್ ಮನಸ್ಸು ಇರಂಗಿಲ್ಲ ಇವ್ರಿಗೆ. ಮತ್ತೆ ನಮ್ಗೆ ಆಸೆ ಇರಂಗಿಲ್ಲನ್ರಿ ಮಾವರ.
ಯಾಕ ಬಾಳ ಬಾಳ ಮಾತಾಡಕತ್ತೀಯಲ್ಲ? ಆ ಬಿದ್ದಿಲ್ಲಲ್ಲ ಅದಕ್ಕನ ಒಮ್ಮೆ ಬೇಷಾಗಿ ಬಿದ್ದು ಅಂದ್ರೆ ಗೊತ್ತಾಕತಿ. ಹ್ಮ್ ದುಡ್ದು ಮಾಡ್ಕೋತಾರಂತ. ನಿನಗೆ ಕಡಿಮೆ ಆಗಿರೋದಾರ ಏನೀಗ ರೊಕ್ಕ ಕೇಳ್ಬೇಕ? ಹೌದು, ಎದಕ್ ಬೇಕು ನಿನ್ನ ಖರ್ಚಿಗೆ ರೊಕ್ಕ ಹೇಳಿ, ಎದಕ್ ಬೇಕು? ಸೀರಿ ಹಬ್ಬಕ್ಕೆ ನಾನ ಕೊಡ್ಸಿರ್ತೇನಿ, ಸಂತಿ ನಾನು ದಿನ ಏನ್ ಬೇಕು ತರ್ತೇನಿ, ವಾ ತಿಂಗಳಕ್ಕೊಮ್ಮೆ ಮನ್ಯಾಗ ಸಂತಿ ಹಾಕ್ಸಿರ್ತೇನಿ. ಖರ್ಚಿಗೆ ರೊಕ್ಕ ಯಾಕೆ ಬೇಕು ಮತ್ತೆ ನಿನಗ? ಏನು ಖರ್ಚು ಇರ್ತತ್ ನಿಂದ? ಹುಡುಗಿ ನಾಳೆ ಸಾಲಿಗೆ ಹಚ್ಬೇಕಾ, ಅದಕ್ಕೆ ನಾ ಕೊಡ್ತೇನಿ. ಮನ್ಯಾಗ ಏನಾರ ಬೇಕಾ ಎಲ್ಲ ನಾ ಮಾಡ್ಕೋತೇನಲ್ಲ. ನಿನಗೆ ಆರಾಮಿಲ್ಲ ಅಂದ್ರೆ ದವಾಖಾನಿ ತೊಗೊಂಡೋಗಿ ಹಾಕಿರ್ತೇನಲ್ಲ, ತೋರ್ಸ್ಕೊಂಡ್ ಕರ್ಕೊಂಡ್ ಬರ್ತೇನಲ್ಲ. ಮತ್ತೆ ಮತ್ತೆ ಎದಕ್ಕೆ ಎದಕ್ಕೆ ರೊಕ್ಕ ಬೇಕು ನಂಗೆ ಅದನ್ನ ಹೇಳಿ. ರೊಕ್ಕ ಎದಕ್ ಬೇಕು?
ರೊಕ್ಕ ಎದಕ್ ಬೇಕಂತೀರಲ್ರಿ? ರೊಕ್ಕ ಎದಕ್ ಬೇಡ ಹೇಳ್ರಿ. ಒಂದ್ ಬಂಗಾರ ಬೆಳ್ಳೆ ನನ್ನ ಕೈಯಾಗ ಹೊಸ ರೊಕ್ಕ ಅಂತಿದ್ರ ಒಂದ್ ಖುಷಿಯ ನನಗೂ. ನಾಳೆ ಏನೋ ಒಂದು ಆ ಹುಡುಗಿ ಹೆಣ್ಣು ಹುಡುಗಿ ಐತಿ ನನಗೂ, ದೇವ್ರ ಕರ್ಮಕ್ಕೆ ಹೆಣ್ಣು ಹುಡುಗಿನ ಕೊಟ್ಟ ನನ್ನ ಕರ್ಮಕ್ಕೆ. ಏನ ನಾನೇ ಹಿಂಗೆ ನಳ್ಳಾಕತ್ತೀನಿ, ನಾಳೆ ಆ ಖುಷಿನ ಗತಿ ಏನೈತೆ ಯಾರಿಗೆ ಗೊತ್ತು. ಅದಕ್ಕೊಂದು ಬಂಗಾರ ಬೆಳ್ಳಿ ಏನಾರ ಮಾಡ್ಸಕ್ ನನ್ನ ಕೈಯಾಗ ಒಂದಿವ್ಸ ರೊಕ್ಕ ಇರ್ತಾವ. ಅದು ಅಲ್ಲದೆ ಕುಂತ ಕೆಡ ಬದ್ಲಿ ಮನುಷ್ಯ ಒಂದಿಟ್ಟು ಇಂಥವೆಲ್ಲ ಕೆಲಸ ಬಗ್ಸಿ ಮಾಡಿದ್ರೆ ಕೈಯಾಗ ನಾಲ್ಕು ರೊಕ್ಕನೂ ಅಕ್ಕವು ಹೊತ್ತು ಗಳಿತೈತೆ ತಗ. ಹೌದಿಲ್ಲ? ಅನು ಆಪತ್ತು ಅಂತ ಬಂದಾಗ ಕೈಯಾಗ ರೊಕ್ಕ ಇರ್ಬೇಕು. ಒಬ್ರು ದುಡಿಮೆ ಮ್ಯಾಗ ಎಲ್ಲರೂ ಇರ್ತೇವೆ ಅಂದ್ರೆ ಆಗುದಿಲ್ಲ. ಅದಕ್ಕೆ ಅದು ಅಲ್ಲದೆ ಏನು ನಾನೇನು ಹೊರಗೆ ಎಲ್ಲೇ ಹೋಗಿ ನಾಲ್ಕು ಮಂದಿ ಗಂಡಸೂರ ದುಡಿತೀನನ್ನೇ. ಆ shantakka, ಆಕಿನ ಪಾರಕ್ಕ, ಇದು ಯಾರು ಪ್ರೇಮಕ್ಕ, ಪಾತಿಮ, ಲತಾ, ಪುಷ್ಪ, ಇವ್ರು ಇಷ್ಟು ಮಂದಿ ಇರ್ತಾರ. ಗಿರ್ಜಕ್ನು ಬರ್ತಿದ್ಲು, ಈಗೇನೋ ಬಿಟ್ಟಾಳಂತ. ನಾನು ಬೇಕಿ ನಾವು ಬಿಟ್ರೆ ಅವ್ರು ಹತ್ತಿರ್ತಾಳ ಪಾಪ. ಮತ್ತೆ ಯಾರು ಇರ್ತಾರ? ಆಕಿ ಗಂಡ ಬರ್ತಾನ, ಮಾಲ್ ಹೋಯ್ತಾನ, ಮತ್ತೆ ಯಾವ ಗಂಡಸೂರು ಇರ್ತಾರಲ್ಲೇ? ಹೋಗ್ಲಿ ಬಿಡ್ಲ, ಹುಡುಗಿನ ದೊಡ್ಡದಾಗೈತಿ, ನಾ ಕರ್ಕೊಂತೇನಿ, ಉಣ್ತತಿ. ಆ ಉಣ್ಸಿದ್ರೆ ಹಂಗೆ ಆಡ್ಕೊಂತ ಒಂದು ಏನೋ ಒಂದು ನಾಲ್ಕೈದು ತಾಸು ಇರ್ತತಂತ ಕೆಲಸ. ಪಾಪ ಹೋಗಿ ಮಾಡಲಿ. ಏನೋ ಒಂದು ಹೆಣ್ಣು ಹೆಣ್ಮಕ್ಳು ಕೂಡಿ ಮಾಡುವ ಹೊತ್ನ್ಯಾಗ ನಾವು ಪ್ರೋತ್ಸಾಹ ಕೊಡ್ಬೇಕಲ್ಲ, ಅದಕ್ಕೆ ಬ್ಯಾಡ ಅನ್ಬಾರ್ದು. ನೋಡಿದಿಲ್ಲ ಒಬ್ಬಾಕಿ ಅದೇನೋ ದಂಧೆ ಚಾಲು ಮಾಡಿ ಆ ಕೆಲಸ ಕೈ ಹಿಡೋದು, ಬೇಕಾದಂಗೆ ದುಡೋದು, ಏನು ಹೌದ ನಂಗೆ ಮನೆ ಮುಂದೊಂದು ಫ್ಯಾಕ್ಟ್ರಿನ ಕಟ್ಟಾಳಕ್ಕೆ ಶಾಂತವ್ವ. ಇವ್ವ ಇವೆಲ್ಲ ಸಾಧಾರಣ ವಿಚಾರ ಅಂತ ಮಾಡಿ ಏನು ಅಷ್ಟು ಸುಲಭ ಅಲ್ಲ. ಒಂದು ಹೆಣ್ಮಗಳು ಏನು ಇಷ್ಟು ಮಟ್ಟಿಗೆ ಒಂದು ಸಾಧಿಸೋದು.
ಅವ್ರ ತಂಗಿ ಅದೇನೋ ಬ್ಯಾಂಕ್ನ್ಯಾಗ ನೌಕರಿಗೆ ಹೋಗ್ಕಳಂತ, ಆಕಿಗಿಂತ ಹೆಚ್ಚಿಗೆ ದುಡ್ಡು ರೊಕ್ಕ ಈಕಿ ದುಡಿತಾಳಂತ. ಹೌದಿಲ್ಲ, ಬೇಕಾದಂಗೆ ಕೈಗಳ ಕೆಲಸಗಾರನ ಇಟ್ಕೊಂಡು ಕೆಲಸ ಮಾಡ್ಸಕತ್ತಾಳ. ಏನಾಗ್ತವಲ್ಲ ಪಾಪ, ಅದು ಹೊಕ್ಕತ್ತೆ ಅಂತ ಕಳಸು ಪಾಪ, ಕೈಗೆ ರೊಕ್ಕಕ್ಕವು.
ಆತ ಹೋಗ್ ಏನ, ಆದ್ರ ಬ್ಯಾರೆ ಯಾವ ಗಂಡಸ್ರು ಕುಟು ಮಾತಾಡಂಗಿಲ್ಲ, ಯಾರ ಜೊತೆಗೆ ಸಂಪರ್ಕ ಇರಂಗಿಲ್ಲ ಅಷ್ಟೇ. ಮತ್ತೆ ಹೇಳೇನಿ, ಏನಾರ ಹಂಗ ಹಿಂಗ ಅದು ಇದು ಅಂತ ಏನಾರ ಕಿವಿಗೆ ಸುದ್ದಿ ಬಿತ್ತು ಮತ್ತೆ ನೀನು ಹುಟ್ಟಲಿಲ್ಲ ಅನಿಸ್ಬಿಡ್ತಾನೆ, ನಿಮ್ಮ ಅಪ್ಪನ ಮನೆಗೆ ಓಡಿಸ್ಬಿಡ್ತಾನೆ.
ಇಲ್ರಿ, ಒಟ್ಟು ಒಪ್ಕೊಂಡ್ರಲ್ಲ ಅಷ್ಟೇ ಸಾಕು. ಹಂಗಾರ ನಾ ಇವತ್ತು ಆಮೇಲೆ shantakka ಹೋಗಿ ಹೇಳ್ತೇನೆ, ಬರ್ತೇನೆ shantakka ಅಂತೇಳಿ. ಹಾಂ,
ಹಾ, ಮನಿ ಬಿಟ್ಟ್ಯಾ ಸೀದಾ ಫ್ಯಾಕ್ಟ್ರಿಗೆ ಹೋಗಿ ನಿಂದಿರ್ಬೇಕು, ಕೆಲಸ ಮುಗಿಸ್ತಿರ್ಬೇಕು, ಹೆಣ್ಮಕ್ಳು ಕೂಟ ಅಷ್ಟೇ ಮಾತುಕತೆ ಇರ್ಬೇಕು, ಬೇರೆ ಯಾರು ಕೂಟ ಇರಬಾರ್ದು. ಅಲ್ಲಿ ಮುಗಿಸ್ತಿದ್ದಂಗ ಸೀದಾ ಬರ್ಬೇಕು, ಮನ್ಯಾಗ ಕೆಲಸ ಮಾಡ್ಬೇಕು. ಮತ್ ನಡ್ಬರ್ಕ್ ನಿಂತ ಆ ಕಡೆ ನೋಡಿ ಈ ಕಡೆ ನೋಡಿ ಅವ್ರ ಮಾತಾಡ್ಸಿ ಇವ್ರನ್ನ ಮಾತಾಡ್ಸಿ ಹಲ್ಲು ಕಿಸ್ತಿದ್ದೇನಾರ ಗೊತ್ತಾಗಬೇಕು ಮತ್ತೆ ನೀನು ನೋಡು.
ಇಲ್ಲ ಇಲ್ಲ ಇಲ್ಲ.
ಹೋಗು ಚಾ ಮಾಡ್ಕೊಂಬ, ಇನ್ನೊಮ್ಮೆ ಬಾಗಲ ಕುಂತ್ ಬಾಂಡೆ ತಿಕ್ಬೇಡ. ನೀ ಸರಿ ಇರ್ಬೋದು, ಬೇರೆ ಗಂಡಸರು ಸರಿ ಇಲ್ಲ, ನಂಗೆ ಈ ಯಾರ ಮ್ಯಾಗೂ ನಂಬಿಕೆ ಇಲ್ಲ.
ಹ್ಞೂ ಆಯ್ತಾಯ್ತು, ಬಂಡೆ ತಿಕ್ಕಲ್ಲ, ಹಿತ್ತಲಾಗ ತಿಕ್ತೇನೆ. ಸರಿ ರೀ, ಆಯ್ತು, ಚಾ ತರ್ತೇನೆ ತಡ್ರಿ. ಯವ್ವ ಅಂತ ಇಂತು ನನ್ನ ಗಂಡ ಕೆಲ್ಸಕ್ಕೆ ಹೋಗಕ್ಕೆ ಒಪ್ಕೊಂಡ. ಇನ್ಮ್ಯಾಗ ನನ್ನ ಕೈಯಾಗು ನಾಲ್ಕು ರೊಕ್ಕ ಅಂತ ಆಡ್ತಾವ. ಯವ್ವ, ಬಂಗಾರ ಬೆಳ್ಳಿ ಏನಾದರೂ ತಗೋಬೋದು. ಹತ್ತತ್ತು ರೂಪಾಯಿಗೆ ಇವ್ರ ಕಡೆ ಕೈ ಚಾಚು ತಪ್ಪಲ್ಲ.
ಅಲ್ಲ, ಅಷ್ಟು ಸುಲಭ ಒಪ್ಕೊಂಡ್ಬಿಟ್ಟಲ್ಲ ನೀನು, ಬ್ಯಾಡ ಎದಕ್ಕೆ ಬೇಕು? ಅಯ್ಯೋ ಬಿಡಪ್ಪ, ಹೋಗ್ಲೆ ತಗ, ಮಾಡ್ತೇನೆ ಮಾಡ್ತೇನೆ ಅಂತಾಳ, ಮಾಡ್ಕೊಂಡು ಹೋಗೋಳಕತ್ತಾಗ.
ಏ ಸುಮ್ಮನೆ ರೀ, ಗಂಡ ಅಂತ ನೋಡಕ್ ನೀವ್ಯಾಕ್ರಿ ಹೋಗ್ರಿ? ನೀವಂತರೂ ನನ್ನ ಜನ್ಮಕ್ಕೆ ಇದಿ ಅಂಟ್ಕೊಂಡಂಗೆ ಅಂಟ್ಕೊಂಡು ನನ್ನೊಂದು ಏಳಿಗೆ ಆಗಕ್ಕೆ ಬಿಡಲಿಲ್ಲ, ಯಾವುದೊಂದು ದಂಧೆ ಮಾಡೋಕ್ಕೂ ಬಿಟ್ಟಿಲ್ಲ, ಕೆಲಸ ಮಾಡೋಕ್ಕೂ ಬಿಟ್ಟಿಲ್ಲ, ಮುಂಚಿ ಬಾಗ್ಲಕ್ಕೆ ಹೋಗಾಕು ಬಿಟ್ಟಿಲ್ಲ. ನನ್ನ ಮಗ ಇದೊಂದು ಯಾಕ ಒಳ್ಳೆ ತೀರ್ಮಾನ ತೊಗೊಂಡಾನ, ಅದಕ್ಕೂ ಕಲ್ಲಾಗ್ತೀರನ? ಸುಮ್ಮನೆ ರೀ. ಮಗನ ಚಲೋ ಕೆಲಸ ಮಾಡಿದೆಪ್ಪ ಪಾಪ. ಏನು ಹಂಗೆ ಹೆಣ್ಮಕ್ಳನ್ನ ಅತಿ ಕಟ್ಟಿ ಹಾಕ್ಬಾರ್ದಲ್ಲ, ಒಳಗಿದ್ರು ಕೆಡ್ಬೇಕನ್ನೋರು ಕೆಟ್ಟ ಕೆಡ್ತಾರ. ಆ ಹುಡುಗಿ ಅಂಥದಲ್ಲ ಪಾಪ. ಏನು ಶಾಣೆ ಐತಿ, ಏನೋ ಒಂದು ದುಡ್ಡು ಕುಂತು ತಿನ್ನೋರು ಎಷ್ಟು ಬಲಿ ಮಂದಿ, ಅಂಥದ್ದು ಏನೋ ಒಂದು ದುಡ್ಡು ತಿನ್ಬೇಕಂತ ಆಸೆ ಪಡ್ತೈತಿ, ಅದಕ್ಕೆ ಹಂಗೆ ಮಾಡಕ್ಕೆ ಹೋಗ್ಬೇಡಪ್ಪ.
ಹ್ಞೂ ಆತ.
shantakka, ನನ್ನ ಗಂಡ ಕೆಲ್ಸಕ್ಕೆ ಹೋಗಕ್ಕೆ ಒಪ್ಕೊಂಡನವ ಯವ್ವ. ನಾಳೆಯಿಂದ ನಾನು ಬರ್ತೇನೆ shantakka ಪಗಾರಕ್ಕೆ. ಅಯ್ಯೋ ಬಾರ, ಒಳ್ಳೆ ದೇವ್ರ ಹೂ ವರ ಕೊಟ್ಟಂಗೆ ಆತು ನನಗಂತರು ನಿಜವಾಗ್ಲು. ಹ್ಞೂನ ಯವ್ವ, ನನ್ನ ಸೊಸಿ ಹೊಟ್ಟಿಲ್ಲದಾಳ. ನಾನು ಅದ ಕೆಲಸ ಭಾಳಕತೆ ಏನೋ ನನ್ನ ಸೊಸಿಗೆ ಆಳು ನೋಡಿದ್ರೆ ಕಡಿಮೆ ಅದಾರ, ಕೆಲಸಗಾರರು ಸಿಗುವಲ್ರು, ಪಾಪ ಏನು ಗತಿ ಅಂತ ನಾ ಮಾಡಿದ್ದೆ. ಅಷ್ಟೊತ್ತಿಗೆ ನೀ ಒಬ್ಬಿಗೆ ಬಂದೆಲ್ಲವ, ಚಲೋ ಆತ್ ಬಿಡೇವ ಆತಾಗ. ಹಾಂ ಕರೆನ ಭಾಳ ಒಂದು ಉಪಕಾರ ಆತವ. ಆತು ಈ ಟೈಮಿಗಾರ ನಿನ್ನ ಗಂಡಗೆ ದೇವ್ರ ಒಂದು ಒಳ್ಳೆ ಬುದ್ಧಿ ಹಾಕಿದ್ನಲ್ಲ ಒಟ್ಟು. ಆತ್ ತಗೋ, ನೀನು ಬಾ, ನಿನ್ನ ಖರ್ಚಿಗೆ ರೊಕ್ಕಕ್ಕವು, ಏನು ಕೆಲ್ಸಕ್ಕೆ ಕೆಲಸನೂ ಆಕ್ಕತಿ. ಹೌದನ shantakka? ಒಳ್ಳೇದಾತ್ ಬಿಡವ, ಒಳ್ಳೇದಾತ, ದೇವ್ರು ಒಳ್ಳೇದು ಮಾಡಿದ. ದವಾಖಾನೆ ತೋರಿಸ್ಕೊಳಕತ್ತ ಮೇಲೆ ಆದಷ್ಟು ದೌಡ ಇದೊಂದು ಆತಲ್ಲ. ಹ್ಞೂ ಚಲೋ ಆತು ಬಿಡ. ಹ್ಞೂ ನಾನು ಅವನು ಬಾ ನಾಲ್ಕು ದಿನ ಬರೀ ಕೆಲಸ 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 ಅನ್ನತಿ ಬಾ ಅನ್ನತ್ತಾಳ, ಏನು ಮಾಡ್ಬೇಕಂತೇಳಿ ಗೊತ್ತಾಗೋಲ್ತ. ಬಿಟ್ಟು ಹೋದ್ರ ದಂಧೆ ಈಗ ಚಾಲು ಮಾಡೇನಿ, ಹಂಗೆ ಬಿಟ್ಕೊಟ್ಟು ಹೋಗಿ ಕುಂತ್ರ ಮತ್ತು ಕೆಲಸದ ಕಡೆ ಲಕ್ಷ ಕೊಡ್ಬೇಕಲ್ಲ, ಅದಕ್ಕೆ ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳೇನಿ.